ಅದಕ್ಕೆ ಒಂದು ರೀತಿಯಲ್ಲಿ ಬುಡಕ್ಕೆ ನೆರಳು ಆಗ್ತದೆ. ಅದೇ ರೀತಿಯಲ್ಲಿ ಇದಕ್ಕೆ ಹಾಕುವಂಥದ್ದು ನೀರು ತೆಂಗಿನ ಬುಡಕ್ಕೂ ಆಗ್ತದೆ. ಇದಕ್ಕೆ ಹಾಕುವಂಥ ಜೀವಾಮೃತ, ಗೊಬ್ಬರಗಳು ಇದೆಲ್ಲ ಕೂಡ ತೆಂಗಿನ ಬುಡಕ್ಕೂ ಆಗ್ತದೆ. ಈ ಸಣ್ಣ ಸಣ್ಣ ಬೇರುಗಳಿವೆಲ್ಲ, ಇದಕ್ಕೆಲ್ಲ ಸ್ವಲ್ಪ ಖಾರ ತಾಗಿದ್ರೆ ಈ ಗಿಡವೇ ಸತ್ತಾಗ್ಬೋದು. ಮೊದಲೇ ಬಿಸಿಲು ಜೋರಿದೆ. ಕೋಕೋಪಿಟ್ಟು ತುಂಬಾ ಜನರಿಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದನ್ನು ಉಪಯೋಗ ಮಾಡಿ ಗೊತ್ತಿಲ್ಲ. ಕೋಕೋಪಿಟ್ಟು ಇದು ಯಾಕಂದ್ರೆ ಇದು ಬೇರನ್ನು ಲೂಸ್ ಮಾಡಿ ಕೊಡ್ತದೆ. ಈ ಬೇಸಿಗೆಗಾಲದಲ್ಲಿ ಭೂಮಿ ಸೆಟ್ ಆಗಿರ್ತದೆ, ಆದ್ರೂ ಸ್ವಲ್ಪ ಇದು ಹಾಕಿದ್ರೆ ಸ್ವಲ್ಪ ರೋಗಗಳಿಗೆ, ಭೂಮಿಯ ಇಮ್ಯುನಿಟಿ ಪವರ್ ಬೂಸ್ಟಿಂಗಿಗೆ ಇದು ಹೆಲ್ಪ್ ಆಗುತ್ತೆ. ಬೇಸಿಕ್ ಕೆಲವು ಗೊತ್ತಿಲ್ಲ, ಯಾಕಂದ್ರೆ ಮಣ್ಣು ಮುಟ್ಟಿಯೇ ಗೊತ್ತಿಲ್ಲ ಎಷ್ಟೋ ಜನರಿಗೆ. ಅವರಿಗೂ ಕೃಷಿ ಮಾಡುವ ಆಸಕ್ತಿ ಇರ್ತದೆ. ಅವರಿಗೆ ಬೇಸಿಕಲಿ ಆಗಿ ಈ ಕೃಷಿಯ Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಕೃಷಿಯ ಬೇರೆ ಬೇರೆ ಪ್ರಕಾರಗಳು, ಬೇರೆ ಬೇರೆ ರೀತಿಯ ಕೈತೋಟ ಮಾಡಿರುವಂತೆಲ್ಲ ನೋಡಿದ್ರಿ. ನಾನು ಈ ಚಾನಲ್ ಪ್ರಾರಂಭ ಮಾಡಿರುವಂಥದ್ದು ನಾನು ಮನೆಯಲ್ಲಿ ಮಾಡುವಂಥ ಕೃಷಿಯ ಪ್ರಯೋಗಗಳು, ನನ್ನ ಮನೆಯ ಕೈತೋಟ ಮತ್ತು ನಾನು ಮನೆಯಿಂದ ಹೇಗೆ ಗೈಡೆನ್ಸ್ ಮಾಡ್ಬೋದು ಅನ್ನುವಂಥ ತೋರಿಸೋದಕ್ಕೋಸ್ಕರ ಪ್ರಾರಂಭ ಮಾಡಿರುವಂಥದ್ದು. ನನಗೆ ಹೊರಗಿನ ವಿಚಾರಗಳನ್ನು ತೋರಿಸುವಂಥದ್ದು ಪ್ರಿಫರೆನ್ಸ್ ಇಲ್ಲ. ನನಗೆ ಮೊದಲ ಪ್ರಿಫರೆನ್ಸ್ ಇರುವಂಥದ್ದು ನಮ್ಮ ಮನೆಯ ವಿಚಾರಗಳನ್ನು ತೋರಿಸುವಂಥದ್ದು. ನಮ್ಮ ಹಳೆಯ ಎಲ್ಲ ವೀಕ್ಷಕರಿಗೆ ಗೊತ್ತಿದೆ, ನಾವು ಹೆಚ್ಚಾಗಿ ನಮ್ಮ ಮನೆಯಲ್ಲಿ ಮಾಡುವಂಥ ಪ್ರಯೋಗಗಳನ್ನು ತೋರಿಸ್ತಿದ್ದೆ. ಬೇರೆ ಬೇರೆ ಕಡೆ ಓಡಾಟ ಮಾಡ್ಲಿಕ್ಕೆ ಹೋಗುವಾಗ ಬೇರೆ ಬೇರೆ ರೀತಿಯ ಗಿಡಗಳನ್ನು, ಬೇರೆ ಬೇರೆ ರೀತಿಯ ತರಕಾರಿ ಗಿಡಗಳನ್ನು, ಹಣ್ಣಿನ ಗಿಡಗಳನ್ನೆಲ್ಲ ನನಗೆ ರೈತರು ಕೊಡ್ತಾರೆ. ಹಾಗೆ ಅಂತರದಲ್ಲಿ ಕೆಲವು ವಿಶೇಷ ಗಿಡಗಳನ್ನು ನಾನು ಜನರಿಗೆ ತೋರಿಸ್ತಾ, ಅದನ್ನು ಸ್ವಲ್ಪ ಕೆಲವರಿಗೆ ಏನಂದ್ರೆ ಬೇಸಿಕ್ ಕೆಲವು ಗೊತ್ತಿಲ್ಲ, ಯಾಕಂದ್ರೆ ಮಣ್ಣು ಮುಟ್ಟಿಯೇ ಗೊತ್ತಿಲ್ಲ ಎಷ್ಟೋ ಜನರಿಗೆ. ಅವರಿಗೂ ಕೃಷಿ ಮಾಡುವ ಆಸಕ್ತಿ ಇರ್ತದೆ. ಅವರಿಗೆ ಬೇಸಿಕಲಿ ಆಗಿ ಈ ಕೃಷಿಯ ಜನರಲ್ ಆಗಿರುವಂತ ಕೆಲವು ವಿಚಾರಗಳು ಗೊತ್ತಾಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಒಂದು ಗಿಡವನ್ನು ನೆಡುವಂತ ತೋರಿಸೋದಕ್ಕೋಸ್ಕರ ನಾನು ಬಂದಿದ್ದೇನೆ. ನೀವು ತಮ್ಮನಿರಲ್ಲಿ ನೋಡಿರ್ತೀರಿ, ಬ್ಲೂ ಜಾವಾ ಅಂತ ಹೇಳಿ, ಅದೊಂದು ಹೊರದೇಶದ ಒಂದು ಬಾಳೆ. ಈ ಬಾಳೆಯ ಚಿತ್ರವನ್ನು ನೋಡಿದ ತಕ್ಷಣ ನಮ್ಮ ಮನೆಯಲ್ಲಿ ಬೆಳೆದಿದೆ ಅನ್ಕೋಬಹುದು, ಆದ್ರೆ ಬೆಳೆದಿಲ್ಲ. ವೇಣೂರಿನ ಸೂರ್ಯವನದವರು ನಂಗೊಂದು ಬ್ಲೂ ಜಾವದ ಗಿಡವನ್ನು ಕೊಟ್ಟರು. ಈ ಗಿಡವನ್ನು ಹೇಗೆ ನೆಡುವುದು ಅನ್ನುವಂಥದ್ದನ್ನು ತೋರಿಸೋದಕ್ಕೋಸ್ಕರ ನಮ್ಮ ಮನೆಯಿಂದ ಬಂದಿದ್ದೇನೆ. ಮತ್ತು ಕೊನೆಯಲ್ಲಿ ನಿಮಗೆ ಒಂದು ತಿಂಗಳ ಹಿಂದೆ ನೆಟ್ಟಂತ ನೆಲಬಸಲ ಗಿಡ ಹೇಗಿದೆ ಅನ್ನುವಂಥದ್ದನ್ನು ಕೂಡ ತೋರಿಸ್ತೇನೆ. ಒಂದು ಗುಂಡಿ ಇದೆ ನೋಡಿ, ನಿಮಗೆ ಕಾಣ್ತಾ ಇದೆ ಗುಂಡಿ. ಇದೊಂದು ಹಳೆಯ ಅಡಿಕೆ ಗುಂಡಿ, ಅದು ಈ ಸಲ ಸ್ವಲ್ಪ ಸತ್ತೋಗಿದೆ, ಏನೋ ರೋಗ ಬಂದು. ಅಲ್ಲೇ ಒಂದು ನೋಡುವ ಅಂತ ಆ ಗುಂಡಿಯಲ್ಲೇ ಸ್ವಲ್ಪ ಮಣ್ಣನ್ನು ಪುಡಿ ಮಾಡಿ ಇಟ್ಟಿದ್ದೇನೆ. ಅದರ ಜೊತೆಗೆ ನೋಡಿ, ಇದು ಕೋಕೋಪಿಟ್ಟು. ತುಂಬಾ ಜನರಿಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದನ್ನು ಉಪಯೋಗ ಮಾಡಿ ಗೊತ್ತಿಲ್ಲ. ಕೋಕೋಪಿಟ್ಟು ಇದು ಯಾಕಂದ್ರೆ ಇದು ಬೇರನ್ನು ಲೂಸ್ ಮಾಡಿ ಕೊಡ್ತದೆ. ಅದೇ ರೀತಿ ಲಾಂಗ್ ಟೈಮು ಗಿಡಗಳ ಬೇರುಗಳ ಗ್ರೋತ್ ಆಗ್ಲಿಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ತದೆ. ಅದೇ ರೀತಿಯಲ್ಲಿ ಅದರೊಟ್ಟಿಗೆ ನೋಡಿ ಸುಡುಮಣ್ಣನ್ನು ಮಿಕ್ಸ್ ಮಾಡಿದ್ವಿ. ಇದನ್ನು ಇದಕ್ಕೆ ನೆಲಕ್ಕೆ ಹಾಕ್ತೇನೆ. ಇದನ್ನು ಭೂಮಿಗೆ ಮಿಕ್ಸ್ ಮಾಡುವಂತ ಕೆಲಸ ಇರ್ತದೆ. ನೋಡಿ, ಇದಿರುವಂತದ್ದು ಕಹಿ ಬೇವಿನ ಹಿಂಡಿ. ಯಾವ್ದಾದ್ರು ಬೇರೆ ಹುಳ ಇಂಥದ್ದೇನಾದ್ರು ಸಮಸ್ಯೆಗಳಿದ್ರೆ ಅದನ್ನು ಹೊಡಿಲಿಕ್ಕೆ ಇದು ಹೆಲ್ಪ್ ಮಾಡ್ತದೆ. ಅದರೊಟ್ಟಿಗೆ ಸ್ವಲ್ಪ ಚಿಪ್ಪಿನ ಸುಣ್ಣ. ನಮ್ಮ ಭಾಗದಲ್ಲಿ ಸ್ವಲ್ಪ ಸಾರ ಕಡಿಮೆ ಇರ್ತದೆ ಭೂಮಿಯಲ್ಲಿ, ಪ್ರತಿ ಸಲ ಹುಳಿ ಹಾಕೋ ಚಾನ್ಸ್ ಇರ್ತದೆ. ಈ ಬೇಸಿಗೆಗಾಲದಲ್ಲಿ ಭೂಮಿ ಸೆಟ್ ಆಗಿರ್ತದೆ, ಆದ್ರೂ ಸ್ವಲ್ಪ ಇದು ಹಾಕಿದ್ರೆ ಸ್ವಲ್ಪ ರೋಗಗಳಿಗೆ, ಭೂಮಿಯ ಇಮ್ಯುನಿಟಿ ಪವರ್ ಬೂಸ್ಟಿಂಗಿಗೆ ಇದು ಹೆಲ್ಪ್ ಆಗುತ್ತೆ. ಇದನ್ನು ಸ್ವಲ್ಪ ಸುಣ್ಣವನ್ನು ಕೂಡ ಹಾಕಿದ್ದೇನೆ, ಒಲೆಯ ಬೂದಿಯನ್ನು ಹಾಕಿದ್ದೇನೆ. ಇದು ಯಾಕೆ ಇಷ್ಟು ಹಾಕುವಂಥದ್ದು ಅಂತ ಹೇಳಿದ್ರೆ ಈ ಸಾವಯವದಲ್ಲಿ ಮತ್ತೆ ಮತ್ತೆ ಹಾಕ್ಲಿಕ್ಕೆ ಆಗೋದಿಲ್ಲ. ಒಂದ್ಸಲ ಫಸ್ಟ್ ಬೇಸಿಕಲಿ ನಾವು ಕೊಡುವಂಥದ್ದು ತುಂಬಾ ಚೆನ್ನಾಗಿರ್ಬೇಕು. ಅದು ಚೆನ್ನಾಗಿ ಕೊಟ್ಟಾಗ ಮಾತ್ರ ಗಿಡ ಬರೋದು. ಕೆಲವು ಗಿಡಗಳು ಸಣ್ಣದಾಗಿರ್ತದೆ. ಯಾಕೆ ಅಂತ ಹೇಳಿದ್ರೆ ಅದನ್ನು ಖಾಲಿ ಮಣ್ಣಲ್ಲಿ ತಗೊಂಡೋಗಿ ನೆಟ್ಟಿರ್ತಾರೆ. ಸಾವಯವ ಅಂದ್ರೆ ಖಾಲಿ ಮಣ್ಣಲ್ಲಿ ತಗೊಂಡೋಗಿ ನೆಡುವಂಥದ್ದಲ್ಲ. ಹಟ್ಟಿ ಗೊಬ್ಬರ, ಸೆಗಣಿ, ಜೀವಾಮೃತ, ಬೂದಿ ಇಂಥದ್ದು ಏನಾದ್ರೂ ಅದಕ್ಕೆ ಕೊಟ್ರೆ ಮಾತ್ರ ಅದು ಡೆವಲಪ್ ಆಗುವಂಥದ್ದು. ಜೀವಾಮೃತ ಟೈಪ್ ಅಲ್ಲಿ ಜೀವಾಮೃತ 100% ಅಂತಲ್ಲ, ಸ್ವಲ್ಪ ಕಡಲೆ ಹಿಂಡಿ ಮತ್ತು ಸೆಗಣಿ ಮತ್ತು ಗೋಮೂತ್ರವನ್ನು ಮಿಕ್ಸ್ ಮಾಡಿ ಕೊಳಿಸಿರುವಂಥದ್ದು. ಇದನ್ನು ಮಿಕ್ಸ್ ಮಾಡ್ಕೊಳ್ತೇನೆ ನೋಡಿ. ನೋಡಿ, ಇದನ್ನು ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡಬೇಕು ಮಣ್ಣಿನೊಟ್ಟಿಗೆ. ಆಗ ಅದು ಪೂರ್ತಿ ಸಾವಯವ ಸಿಸ್ಟಮ್ಗೆ ಬರ್ತದೆ ನೋಡಿ. ಇಲ್ಲಿ ಒಂದು ಸಣ್ಣ ಮಧ್ಯದಲ್ಲಿ ಗುಂಡಿ ಮಾಡಿದ್ದೇನೆ. ಆ ಗುಂಡಿ ಯಾಕೆಂದ್ರೆ ನೇರ ಗಿಡಗಳನ್ನು ಆ ಗೊಬ್ಬರದಲ್ಲಿ ನೆಡ್ಲಿಕ್ಕೆ ಹೋಗ್ಬಾರ್ದು, ಯಾಕಂದ್ರೆ ಅದು ಖಾರ ಇರ್ತದೆ. ನಾನು ಸುಣ್ಣ ಹಾಕಿದ್ದೇನೆ, ಕೈಬೇವಿನ ಹಿಂಡಿ ಹಾಕಿದ್ದೇನೆ, ಇಂಥ ಬೇರೆ ಬೇರೆ ಇದಕ್ಕೆ ಹಾಕಿದ್ದೇನೆ. ಅದಕ್ಕೆ ಬೇರೆ ಸ್ವಲ್ಪ ಮಣ್ಣುಗಳನ್ನು ಹಾಕಿ ನಾವು ರೆಡಿ ಮಾಡಬೇಕಾಗ್ತದೆ. ಆಗ ನೋಡಿ, ಈ ಸಣ್ಣ ಸಣ್ಣ ಬೇರುಗಳಿದೆಲ್ಲ, ಇದಕ್ಕೆಲ್ಲ ಸ್ವಲ್ಪ ಖಾರ ತಾಗಿದ್ರೆ ಈ ಗಿಡವೇ ಸತ್ತಾಗ್ಬೋದು. ಮೊದಲೇ ಬಿಸಿಲು ಜೋರಿದೆ, ಹಾಗಾಗಿ ಇದನ್ನು ಇದರ ಮೇಲೆ ನೋಡಿ ಈಗ ನೆಡ್ತಾ ಇದ್ದೇನೆ. ಸ್ವಲ್ಪ ಕಸ ಕಡ್ಡಿ ಹಾಕುವಂಥದ್ದು ನೋಡಿ. ಮತ್ತೊಂದು ಸಲ ನಿಮಗೆ ನೆನಪು ಮಾಡ್ತೇನೆ. ಕಹಿಬೇವಿನ ಹಿಂಡಿ ಹಾಕಿದ್ದೇನೆ, ಬೂದಿ ಹಾಕಿದ್ದೇನೆ, ಸುಡುಮುಣ್ಣು ಹಾಕಿದ್ದೇನೆ, ಅದೇ ರೀತಿಯಲ್ಲಿ ಸುಣ್ಣದ ಹುಡಿಯನ್ನು ಹಾಕಿದ್ದೇನೆ, ಕೋಕೋ ಪಿಟ್ಟನ್ನು ಹಾಕಿದ್ದೇನೆ, ಇಷ್ಟನ್ನು ಹಾಕಿದ್ದೇನೆ. ಹಟ್ಟಿ ಗೊಬ್ಬರವು ಹಾಕ್ಬೋದು, ಜೀವಾಮೃತವನ್ನು ಹಾಕಿದ್ದೇನೆ, ಯಾವುದಾದ್ರೂ ಕಾಂಪೋಸ್ಟ್ ಗೊಬ್ಬರಗಳು ಏನಿದ್ರು ಕೂಡ ಹಾಕ್ಬೋದು. ಕವರ್ ಮಾಡಿ ಒಳ್ಳೆ ನೀರು ಹಿಡಿದಿದ್ದೇನೆ ಇದಕ್ಕೆ. ಯಾಕೆ ನೀರು ಹಿಡಿದು ಅಂತ ಹೇಳಿದ್ರೆ ಅಲ್ಲಿ ಪೂರ್ತಿ ಅದು ಕರಗಬೇಕಲ್ಲ ಅದೆಲ್ಲವೂ ಕೂಡ. ಇವತ್ತು ಬಿಸಿಲು ನಿಮಗೆ ಗೊತ್ತಿದೆ ಹೇಗೆ ಅಂತ ಹೇಳಿ. ಅದಾದ್ಮೇಲೆ ಬಿಸಿಲು ತಾಗದಾಗಿ ಈ ರೀತಿ ಗಿಡಗಳನ್ನ ಸ್ವಲ್ಪ ಅವಾಯ್ಡ್ ಮಾಡಿದಾಗ ಈ ರೀತಿ ಪೂರ್ತಿ ಪಿಕಪ್ ಆಗ್ತದೆ. ಮತ್ತು ಇನ್ನೊಂದು 2-2.5 ತಿಂಗಳು ಇನ್ನು ಬಿಸಿಲಿದೆ, ಅದರಿಂದ ನಿಧಾನಕ್ಕೆ ಅದು ಬೇರೆ ಹೋಗ್ಲಿಕ್ಕೆ ಪ್ರಾರಂಭ ಆಗ್ತದೆ. ಮಳೆಗಾಲ ಬರ್ತಿದ್ದಾಗೆ ಅದು ಪೂರ್ತಿ ಫಾರ್ಮೇಶನ್ ಆಗುತ್ತೆ. ಇದು ಇಡೀ ಗುಂಡಿಗೆ ಪೂರ್ತಿ ಗೊಬ್ಬರವನ್ನು ಹಾಕಿ ಇದನ್ನು ಮುಚ್ಚಿದ್ರೆ ಆಗ ನಮಗೆ ಮಳೆಗಾಲ ಬರುವಾಗ ನಮಗೆ ಕರೆಕ್ಟ್ ಆಗುತ್ತೆ. ನಾನು ಒಂದು ಇದಕ್ಕಿಂತ ಮೊದಲು ಒಂದು ಎಪಿಸೋಡ್ ತೋರಿಸಿದೆ, ನೆಲಬಸಲ ಅಂತೇಳಿ, ಅತ್ಯಂತ ಸುಲಭದಲ್ಲಿ ಮಾಡುವಂತ ಒಂದು ಸೊಪ್ಪಿನ ತರಕಾರಿ ಸಾವಯವ ರೀತಿಯಲ್ಲಿ ಅಂತೇಳಿ ನಾನು ಬೆಳೆಸುವುದನ್ನು ತೋರಿಸಿದೆ. ಯಾವ ಎಪಿಸೋಡ್ ನಂಗೆ ಗೊತ್ತಿಲ್ಲ ನೋಡಿ, ಈಗ ಬರ್ತಾ ಇರ್ಬೋದು ನಿಮಗೆ. ಅದರ ಬಗ್ಗೆ ಡೀಟೇಲ್ ಆಗಿ ನೋಡಿ. ಮತ್ತೆ ಅವತ್ತು ನೆಟ್ಟಿರುವಂತದ್ದು ಒಂದು 1.5 ತಿಂಗಳಿಗಿಂತ ಮೊದಲು, ಇವತ್ತದು ಹೇಗೆ ಆಗಿದೆ ಅನ್ನುವಂಥದ್ದು ನಿಮಗೆ ಸಿಂಪಲ್ ಆಗಿ ತೋರಿಸ್ತೇನೆ ಬನ್ನಿ. ಸಹಜವಾಗಿ ನಮ್ಮ ತೆಂಗಿನ ಮರ ಎಲ್ಲಿದೆ ನಿಮಗೆ ಕಂಡಿದೆ, ಅವತ್ತೊಂದು ಸ್ವಲ್ಪ ತೋರಿಸಿದೆ ನಾನು. ಅದಕ್ಕೆ ಒಂದು ರೀತಿಯಲ್ಲಿ ಬುಡಕ್ಕೆ ನೆರಳು ಆಗ್ತದೆ. ಅದೇ ರೀತಿಯಲ್ಲಿ ಇದಕ್ಕೆ ಹಾಕುವಂಥದ್ದು ನೀರು ತೆಂಗಿನ ಬುಡಕ್ಕೂ ಆಗ್ತದೆ. ಇದಕ್ಕೆ ಹಾಕುವಂಥ ಜೀವಾಮೃತ ಗೊಬ್ಬರಗಳು ಇದೆಲ್ಲ ಕೂಡ ತೆಂಗಿನ ಬುಡಕ್ಕೂ ಆಗ್ತದೆ. ಅದರೊಟ್ಟಿಗೆ ಒಳ್ಳೆ ಸೊಪ್ಪು ಸಿಗ್ತದೆ. ತುಂಬಾ ಸುಲಭವಾಗಿ ಮಾಡುವಂತ ಸೊಪ್ಪು ಇದು ನೋಡಿ, ಯಾವುದೇ ರೋಗಗಳಿಲ್ಲ ನೋಡಿ. ಇದನ್ನ ನಮ್ಮ ಮನೆ ಹತ್ರ, ಪ್ರತಿಯೊಂದು ಮನೆ ಹತ್ರ ನಾವು ನೆಟ್ಟಾಗ ತುಂಬಾ ಉಪಯೋಗ ಆಗಿದೆ ನೋಡಿ. ಯಾವತ್ತು ಸಣ್ಣ ಸಣ್ಣದಾಗಿರುವಂತಹ ಬದನೆ ಗಿಡಗಳಿತ್ತು, ಇದು ಸ್ವಲ್ಪ ಪಿಕಪ್ ಆಗಿದೆ. ಒಂದೇ ಸಲ ಬೆಳೀತದೆ ಅಂತಿಲ್ಲ, ಯಾಕಂದ್ರೆ ನಾವು ಅದಕ್ಕೆ ಭಾರಿ ಗಮನ ಕೊಡ್ತೇವೆ ಅಂತಿಲ್ಲ. ಸಾವಯವ ಕೃಷಿಯಲ್ಲಿ ಈ ದೊಡ್ಡ ಸರ್ಟಿಫಿಕೇಟ್ ಏನಂದ್ರೆ ಸಾವಯವ ಕೃಷಿ ಅಂತ ಹೇಳಿದ್ರೆ, ನಾವು ಸಾವಯವ ಕೃಷಿ ಮಾಡ್ತಿದ್ದಾಗ ಹೆಗ್ಗಣ ಬಂದು ಮಣ್ಣನ್ನೆಲ್ಲ ಆ ಕಡೆ ಈ ಕಡೆ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಇದು ದೊಡ್ಡ ಸರ್ಟಿಫಿಕೇಟ್. ಯಾಕಂದ್ರೆ ಎರೆಹುಳ ಚೆನ್ನಾಗಿ ಬೆಳೆದಾಗ ಅಲ್ಲಿ ಹೆಗ್ಗಣ ಬರ್ತದೆ, ಅದರಿಂದಾಗಿ ಪೂರ್ತಿ ಎಲ್ಲ ಹೆಗ್ಗಣಗಳೆಲ್ಲ ಬಂದು ಪುಡಿ ಪುಡಿ ಆಗಿದೆ. ಅದೇ ರೀತಿ ಎಲೆಗೆ ಸ್ವಲ್ಪ ರೋಗ ಬಂದಿದೆ, ಯಾವುದೇ ಸ್ಪ್ರೇ ಮಾಡೋದಿಲ್ಲ ನಾವು, ಅದು ಏನೋ ಸಮಸ್ಯೆ ಆಗೋದಿಲ್ಲ. ಅದು ಕೆಮಿಕಲ್ ತಿನ್ನೋದಕ್ಕಿಂತ ಇಂಥದ್ದು ತಿಂದ್ರೆ ತುಂಬಾ ಒಳ್ಳೆಯದು. ನೋಡಿ ಇಲ್ಲಿ ಈ ಗಿಡಗಳೆಲ್ಲ ನೋಡಿ. ಬ್ಲೂ ಜಾವದ ಹೆಲ್ತ್ ಬೆನಿಫಿಟ್ ಏನು ಅಂತ ಹೇಳಿದ್ರೆ ತುಂಬಾ ಆರೋಗ್ಯಕ್ಕೆ ತುಂಬ ಒಳ್ಳೇದು ಅಂತ ಹೇಳ್ತಾರೆ. ತುಂಬ ಬೆನಿಫಿಟ್ಗಳಿದೆ. ಗೂಗಲಲ್ಲಿ ನೀವು ಸರ್ಚ್ ಮಾಡಿ ನಿಮಗೆ ಮಾಹಿತಿಗಳು ಸಿಗ್ತದೆ ಅದರದ್ದು. ಹೆಚ್ಚು ನಾವು ತಲೆ ಕೆಡಿಸ್ಕೋಬಾರ್ದು. ನಾವು ಸಾವಯವವಾಗಿ ಯಾವ ತರಕಾರಿಯನ್ನು ಬೆಳೆದ್ರು, ಯಾವ ಹಣ್ಣನ್ನು ಬೆಳೆದ್ರೆ ಹೆಲ್ತ್ ಬೆನಿಫಿಟ್. ಎಷ್ಟೋ ಜನರು ಒಳ್ಳೆ ಫಿಟ್ನೆಸ್ ಮೇಂಟೈನ್ ಮಾಡಲಿಕ್ಕೆ ಕ್ಯಾರೆಟ್ ಮತ್ತು ಮುಳ್ಳು ಸೌತೆಯನ್ನು ರಾತ್ರಿ ತಿನ್ನೋದು ಅಂತ ಹೇಳ್ತಾರೆ. ಅದನ್ನು ಕೆಮಿಕಲಲ್ಲಿ ಬೆಳೆದ್ರೆ ಅದರಿಂದ ಏನೂ ಪ್ರಯೋಜನ ಇಲ್ಲ. ಡಾಕ್ಟರ್ ಸೊಪ್ಪು ತಿನ್ನ ಕೇಳ್ತಾರೆ ಅಂತೇಳಿ ಯಾವುದೋ ಕೆಮಿಕಲಲ್ಲಿ ಮಾಡಿರುವಂಥ ಸೊಪ್ಪನ್ನು ತಿಂದರೆ ಏನೂ ಪ್ರಯೋಜನಕ್ಕಾಗೋದಿಲ್ಲ. ನಾವು ಫಸ್ಟ್ ಆಫ್ ಆಲ್ ಆಗಿ ಯಾವುದೇ ತರಕಾರಿ, ಯಾವುದೇ ಹಣ್ಣಿನ ಅದರ ನಿಜವಾದ ಆರೋಗ್ಯಕ್ಕೆ ಸಂಬಂಧಿಸಿದಂಥ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುವಂಥ ಗುಣ ಬಿಲ್ಡ್ ಆಗಬೇಕು ಅಂತ ಹೇಳಿದ್ರೆ ಅದು ಸಾವಯವ ರೀತಿಯಲ್ಲೇ ಬೆಳೆದಿರಬೇಕು. ಅದು ಬಿಟ್ಟು ಅದು ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದ್ರು ಕೂಡ ಅದು ನಿಮಗೆ ಮೇಕಪ್ ಮಾಡಿರೋ ಮೇಕಪ್ಪು ಕಳೆದೋದ್ಮೇಲೆ ಹೇಗೆ ವಿಕಾರವಾಗಿ ಜನರು ಕಾಣ್ತಾರೆ, ಅದೇ ರೀತಿಯಲ್ಲಿ ಈ ತರಕಾರಿಗಳು ಕೂಡ ಹಾಗೆ. ಅದರಿಂದಾಗಿ ಸಾವಯವ ರೀತಿಯ ತರಕಾರಿಯನ್ನು ಬೆಳಿಬೇಕು, ಸಾವಯವ ರೀತಿಯ ತರಕಾರಿಗಳನ್ನು ಮನೆಯಲ್ಲಿ ಉಪಯೋಗ ಮಾಡಬೇಕು. ಸಣ್ಣದಾಗಿರುವಂಥ ಒಂದು ಇನ್ಸ್ಪೈರ್ ಮಾಡುವಂಥ ಒಂದು ಪ್ರಯತ್ನ ಇದು. ನಿಮ್ಮೆಲ್ಲ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಆಗಿ. ಎಷ್ಟೋ ಜನರು ತುಂಬ ಟೈಮಿಂದ ನೋಡ್ತಿದ್ದಾರೆ. ಈಗಂತೂ ಒಂದು ತಿಂಗಳಿಂದ ಪ್ರತಿದಿನ 1 ಲಕ್ಷದ ಮೇಲೆ ಜನರು ನೋಡ್ತಾರೆ ನಮ್ಮ ಚಾನಲ್. ಆದರೆ ಸಬ್ಸ್ಕ್ರೈಬ್ ಇನ್ನೂ 20,000 ದಾಟಿಲ್ಲ, 20,000 ಹತ್ರ ಹತ್ರ ಇದೆ. ತುಂಬ ಜನ ಆಗಿದ್ದೀರಿ, ಆದರೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಕೃಷಿಕರಿಗೆ ಸಪೋರ್ಟ್ ಮಾಡಿ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.